ಲಿಂಗಾಯತ ಸ್ವತಂತ್ರ ಧರ್ಮದ ವಿರುದ್ಧ ವೀರಶೈವ ಲಿಂಗಾಯತ ಶಕ್ತಿ ಪ್ರದರ್ಶನಕ್ಕೆ ಇವತ್ತು ವೇದಿಕೆ ಆಗ್ತಾ ಇದೆ ಹುಬ್ಬಳ್ಳಿ. ಹುಬ್ಬಳ್ಳಿಯ ನೆಹರು ಮೈದಾನದಲ್ಲಿ ಬೃಹತ್ ಏಕತಾ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ದಿಂಗಾಲೇಶ್ವರ ಸ್ವಾಮೀಜಿ ನೇತೃತ್ವದಲ್ಲಿ ಈ ಬೃಹತ್ ಸಮಾವೇಶ ನಡೀತಾ ಇದೆ. ಅಂತಿಮ ಹಂತದ ವೇದಿಕೆಯ ಸಿದ್ಧತೆ ಪರಿಶೀಲನೆ ಮಾಡಿದ್ದಾರೆ ದಿಂಗಾಲೇಶ್ವರ ಸ್ವಾಮೀಜಿ. ಸಮಾವೇಶದಲ್ಲಿ ಸುಮಾರು 1 ಲಕ್ಷಕ್ಕೂ ಅಧಿಕ ಮಂದಿ ಭಾಗಿಯಾಗುವ ಸಾಧ್ಯತೆ ಇದೆ. ಈ ವೇದಿಕೆಯನ್ನು ಹಂಚಿಕೊಳ್ಳಿದ್ದಾರೆ 1000ಕ್ಕೂ ಹೆಚ್ಚು ಸ್ವಾಮೀಜಿಗಳು. ಈಗಾಗಲೇ ಬೇರೆ ಬೇರೆ ರಾಜ್ಯದ ಸ್ವಾಮೀಜಿಗಳು ಕೂಡ ಹುಬ್ಬಳ್ಳಿಗೆ ದೌಡಾಯಿಸಿದ್ದಾರೆ. ಮಾಜಿ ಸಿಎಂ ಯಡಿಯೂರಪ್ಪ, ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಭಾಗಿಯಾಗುವ ನಿರೀಕ್ಷೆ ಇದೆ. ವೀರಶೈವ ಲಿಂಗಾಯತ ಎರಡೂ ಒಂದೇ ಎಂಬ ಸಂದೇಶ ಸಾರುವಂಥ ನಿಟ್ಟಿನಲ್ಲಿ ಈ ಸಮಾವೇಶ ಏರ್ಪಡ್ತಾ ಇದೆ. ಸಮಾವೇಶದ ಮೂಲಕ ಮಹತ್ವದ ನಿರ್ಣಯವನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ವೀರಶೈವ ಲಿಂಗಾಯತ ಗೊಂದಲ ನಿವಾರಣೆಗಾಗಿ ಒಂದು ಸ್ಪಷ್ಟ ಸಂದೇಶ ರವಾನೆ ಆಗುತ್ತೆ. ಜಾತಿ ಜನಗಣತಿಯ ಕಾಲಂನಲ್ಲಿ ಏನು ಬರೆಸಬೇಕು ಅಂತ ಹೇಳಿ, ಹಿಂದೂ ಲಿಂಗಾಯತ, ಹಿಂದೂ ವೀರಶೈವ ಲಿಂಗಾಯತ ಅಂತ ಬರೆಸ್ಬೇಕಾ ಅಥವಾ ಧರ್ಮದ ಕಾಲಮಲ್ಲೇ ಲಿಂಗಾಯತ ಅಂತ ಬರೆಸುವಂಥ ಕೆಲವಷ್ಟು ಚರ್ಚೆಗಳು ನಡೆದಿರಬೇಕಾದ್ರೆ ಈ ಹುಬ್ಬಳ್ಳಿಯ ಮೂಲಕ ಒಂದು ಸ್ಪಷ್ಟವಾದ ತೀರ್ಮಾನವನ್ನು ತೆಗೆದುಕೊಳ್ಳಲಿಕ್ಕೆ ವೇದಿಕೆ ಅಣಿಯಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಒಂದು ಕಡೆ ರಾಜ್ಯದಲ್ಲಿ ಬಸವ ಯಾತ್ರೆ ಆರಂಭವಾಗಿದೆ. ಆ ಬಸವ ಯಾತ್ರೆಯಲ್ಲಿ ಪ್ರತ್ಯೇಕ ಧರ್ಮದ ಹೋರಾಟವನ್ನು ಆ ಸ್ವಾಮೀಜಿಗಳು ಮಾತನಾಡ್ತಿದ್ದಾರೆ. ಇದರ ವಿರುದ್ಧವಾಗಿ ಇಲ್ಲಿ ಅಂತಂದರೆ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಒಂದು ಬೃಹತ್ ಏಕತಾ ಸಮಾವೇಶವನ್ನು ದಿಂಗಾಲೇಶ್ವರ ಸ್ವಾಮೀಜಿಗಳು ಮಾಡ್ತಿದ್ದಾರೆ. ಈ ಒಂದು ವೇದಿಕೆಯಲ್ಲಿ ಬರೋಬ್ಬರಿ ಇಲ್ಲಿ ಅಂದರೆ 1,000ಕ್ಕೂ ಹೆಚ್ಚು ಸ್ವಾಮೀಜಿಗಳು ಭಾಗಿಯಾಗ್ತಾರೆ. ಈಗಾಗಲೇ ಏನು ಇವತ್ತು ಈ ನಡೆಯಲಂತಿರುವಂತಹ ಈ ಒಂದು ಸಮಾವೇಶದಲ್ಲಿ ಬರೋಬ್ಬರಿ 1,000ಕ್ಕೂ ಹೆಚ್ಚು ಸ್ವಾಮೀಜಿಗಳು, ಅಷ್ಟೇ ಅಲ್ಲದೆ ಆ ಸ್ವಾಮೀಜಿಗಳು ಮಧ್ಯಾಹ್ನ 3 ಗಂಟೆಯ ಸುಮಾರಿಗೆ ಹುಬ್ಬಳ್ಳಿಯ 3000 ಮಠ, ಉತ್ತರ ಕರ್ನಾಟಕದ ದೊಡ್ಡ ವೀರಶೈವ ಪರಂಪರೆ, ಲಿಂಗಾಯತ ವೀರಶೈವ ಪರಂಪರೆ ಆದಂತಹ ಇನ್ನು 3000 ಮಠದಿಂದ ಒಂದು ಬೃಹತ್ ಮೆರವಣಿಗೆಯನ್ನು ಮಾಡ್ತಾರೆ. ಮೆರವಣಿಗೆ ಮುಖಾಂತರ ಈ ಒಂದು ವೇದಿಕೆಗೆ ಬಂದು ಇಲ್ಲಿ ಅಂತಾರೆ ಒಂದು ಅಂತಿಮ ತೀರ್ಮಾನವನ್ನು ತೆಗೆದುಕೊಳ್ತಾರೆ, ನಿರ್ಣಯವನ್ನು ಮಾಡ್ತಾರೆ. ಏನು ಅಂದರೆ ಈಗ ಸಾಕಷ್ಟು ಇಲ್ಲಿ ಅಂತಾರೆ ಗೊಂದಲ ಆಗ್ತಾ ಇದೆ. ಲಿಂಗಾಯತ ಒಳಪಂಗಡಗಳಲ್ಲಿ ಒಂದೊಂದು ಸಮುದಾಯದ ಸ್ವಾಮೀಜಿಗಳು ಈಗ ಒಂದೊಂದು ಹೇಳಿಕೆಯನ್ನು ಕೊಡ್ತಾರೆ. ಆ ಜಾತಿ ಕಾಲಂನಲ್ಲಿ ಏನು ಬರ್ಸ್ಬೇಕು ಅಂತೇಳಿ ಒಂದು ಗೊಂದಲ ಇಲ್ಲಿ ಅಂದರೆ ಎಲ್ಲರಲ್ಲೂ ಈಗಾಗಲೇ ಆಗ್ತದೆ. ಆ ಗೊಂದಲ ಇಲ್ಲಿ ನಿವಾರಣೆ ಆಗಬೇಕು, ಇದಕ್ಕೆ ಒಂದು ಅಂತ್ಯವನ್ನು ಹಾಡಬೇಕು. ಅದರ ಜೊತೆಗೆ ಇಲ್ಲಿ ಅಂತಂದರೆ 2016 ಮತ್ತು 17ರಲ್ಲಿ ಈ ಒಂದು ಲಿಂಗಾಯತ ಪ್ರತ್ಯೇಕ ಧರ್ಮ ರಾಜ್ಯದಲ್ಲಿ ಸದ್ದು ಮಾಡಿತ್ತು. ಆ ಸದ್ದು ಮಾಡಿದಾಗ ಅದರ ವಿರುದ್ಧ ತೊಡೆ ತಟ್ಟಿದ್ದು ಇದೇ ದಿಂಗಾಲೇಶ್ವರ ಸ್ವಾಮೀಜಿಗಳು. ಅವರ ಒಂದು ಸಮ್ಮುಖದಲ್ಲೇ ಮತ್ತೆ ಈಗ ಏನು ಬಸವ ಯಾತ್ರೆ ಆಗ್ತದೆ, ಆ ಬಸವ ಯಾತ್ರೆಯ ವಿರೋಧಿ ಆಗಲಿ ಮತ್ತೊಮ್ಮೆ ಇಲ್ಲಿ ಅಂದರೆ ಆ ಬಸವ ಯಾತ್ರೆ ವಿರುದ್ಧ ಇಲ್ಲಿ ಅಂತಂದರೆ ದಿಂಗಾಲೇಶ್ವರ ಸ್ವಾಮೀಜಿಗಳು ಮತ್ತೆ ಸೆಡ್ಡು ಹೊಡೆದ್ರೆ ಅದರ ವಿರುದ್ಧವಾಗಿ ಇಲ್ಲಿ ಅಂದರೆ ಶಕ್ತಿ ಪ್ರದರ್ಶನ ಮಾಡಬೇಕು ಅಂತೇಳಿ ದಿಂಗಾಲೇಶ್ವರ ಸ್ವಾಮಿಗಳು ಈಗಾಗಲೇ ಎದ್ದು ನಿಂತಿದ್ದಾರೆ. ಅದರ ಜೊತೆಗೆ ದಿಂಗಾಲೇಶ್ವರ ಸ್ವಾಮೀಜಿಗಳಿಗೆ ಈಗಾಗಲೇ ಏನು ವೀರಶೈವ ಲಿಂಗಾಯತ ಮಹಾಸಭಾ ಏನಿದೆ, ಆ ಮಹಾಸಭಾ ಜೊತೆಗೆ ಇಲ್ಲಂದರೆ ಕೈ ಜೋಡಿಸಿದೆ. ಇದರ ನಡುವೆ ಈಗ ಅಂತಂದರೆ ಈ ಒಂದು ವೇದಿಕೆಯ ಮುಖಾಂತರ ಒಂದು ಸಂದೇಶವನ್ನು ಇವತ್ತು ವೀರಶೈವ ಲಿಂಗಾಯತ ನಾವೆಲ್ಲರೂ ಒಂದೇ, ಒಳ ಪಂಗಡಗಳು ಒಂದೇ, ಈ ಒಂದು ಜಾತಿ ಕಾಲಂ ಈಗಾಗಲೇ ರಾಜ್ಯದಲ್ಲಿ ಏನು ಮುಂಬರುವ ದಿನಗಳಲ್ಲಿ ಏನು ಜಾತಿ ಜನಗಣತಿ ಆಗ್ತಾ ಇದೆ, ಇದಕ್ಕೆ ಇಲ್ಲಿ ಅಂತಂದರೆ ವೀರಶೈವ ಲಿಂಗಾಯತ ಒಳಪಂಗಡಗಳು ಏನೆಲ್ಲ ಬರೆಸಬೇಕು ಆ ಜಾತಿ ಕಾಲಂನಲ್ಲಿ ಒಂದು ನಿರ್ಣಯವನ್ನು ತೆಗೆದುಕೊಳ್ಳಲಾಗ್ತಾ ಇದೆ ಮತ್ತು ನಾವೆಲ್ಲರೂ ಒಂದೇ ಅನ್ನುವಂತಹ ಒಂದು ಸಂದೇಶವನ್ನು ಇಲ್ಲಿ ರವಾನಿಸಬೇಕಾಗಿದೆ. ಈ ಒಂದು ಸಮಾವೇಶಕ್ಕೆ ಈಗಾಗಲೇ ಬರದ ಸಿದ್ಧತೆ ನಡೀತಾ ಇದೆ. ಹುಬ್ಬಳ್ಳಿಯ ನೆಹರು ಮೈದಾನದಲ್ಲಿ ನಡೆಯುವಂತಹ ಸಮಾವೇಶಕ್ಕೆ ಸುಮಾರು ಇಲ್ಲಿ ಅಂದರೆ 1 ಲಕ್ಷ ಜನ ಈಗಾಗಲೇ ಬರುವ ನಿರೀಕ್ಷೆ ಇದ್ದು, ಅದಕ್ಕೆಲ್ಲವೂ ಒಂದು ಅಂತಿಮ ಟಚಪ್ಪನ್ನು ಈಗಾಗಲೇ ಅಂದರೆ ಇಲ್ಲಿ ಸಿದ್ಧತೆ ಮಾಡಿಕೊಳ್ಳಲಾಗ್ತದೆ. ಇನ್ನು ಇಲ್ಲಿರ್ಬೋದು ಸುಮಾರು ಇಲ್ಲಿ ಅಂತಂದರೆ 40,000 ಜನರಿಗೆ ಇಲ್ಲಿ ಅಂದರೆ ಕುಳಿತುಕೊಳ್ಳಿಕ್ಕೆ ಇಲ್ಲಿ ಆಸನಗಳ ವ್ಯವಸ್ಥೆಯನ್ನು ಮಾಡಿದ್ರೆ ಸುತ್ತು ಸುಮ್ಮನೆ ಅಂದರೆ ಸುತ್ತು ಇಲ್ಲಿ ಅಂದರೆ ಏನು ನೆಹರು ಮೈದಾನ ಸುತ್ತಮುತ್ತ ಇಲ್ಲಿ ಕುಳಿತುಕೊಳ್ಳಲು ಸಹ ಇಲ್ಲಿ ಅಂದರೆ ಎಲ್ಲ ರೀತಿಯಾದಂಥ ಒಂದು ಸಕಲ ವ್ಯವಸ್ಥೆಯನ್ನು ಮಾಡಲಾಗಿದೆ. ಒಟ್ಟು 1 ಲಕ್ಷ ಜನ ಇಲ್ಲಿ ಅಂದರೆ ವಾಣಿಜ್ಯ ನಗರಿ ಹುಬ್ಬಳ್ಳಿಗೆ ಇಂದು ಹರಿದು ಬರ್ತಾರೆ. ಅದರ ಜೊತೆಗೆ ಇಲ್ಲಿ ಅಂದರೆ ವೇದಿಕೆ ಮೇಲೆ ಸುಮಾರು ಇಲ್ಲಿ ಅಂತಂದರೆ 1,000ಕ್ಕೂ ಹೆಚ್ಚು ಸ್ವಾಮೀಜಿಗಳು ಭಾಗಿಯಾಗ್ತಾರೆ. ಆ ಸ್ವಾಮೀಜಿಗಳಲ್ಲೂ ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ಸಹ ಇಲ್ಲಿ ಅಂದರೆ, ಯಾಕೆಂದರೆ ತಮಿಳುನಾಡು ಇರ್ಬೋದು, ಆಂಧ್ರದಿರ್ಬೋದು ಮತ್ತು ಮಹಾರಾಷ್ಟ್ರದಿರ್ಬೋದು, ಅಲ್ಲಿ ವೀರಶೈವ ಲಿಂಗಾಯತ ಪರಂಪರೆ ಮಠಗಳೇನಿದಾವೆ ಆ ಮಠದ ಸ್ವಾಮೀಜಿಗಳನ್ನು ಇಲ್ಲಿ ಅಂತಾರೆ ಕರೆಸಲಿಕ್ಕೆ ಈಗಾಗಲೇ ದಿಂಗಾಲೇಶ್ವರ ಸ್ವಾಮೀಜಿಗಳು ಮುಂದಾಗಿದ್ರೆ ಅವರೆಲ್ಲರೂ ಈಗಾಗಲೇ ಹುಬ್ಬಳ್ಳಿಗೆ ಬಂದರೆ ಇಂದು ನಡೆಯುವಂತಹ ಏನು ಬೃಹತ್ ಸಮಾವೇಶ ಇದೆ, ಈ ಒಂದು ಸಮಾವೇಶದ ಮುಖಾಂತರ ಒಂದು ಲಿಂಗಾಯತ ಅಂದರೆ ವೀರಶೈವ ಲಿಂಗಾಯತರಿಗೆ ಒಂದು ಸಂದೇಶವನ್ನು ರವಾನೆ ಮಾಡಲಿಕ್ಕೆ ಈಗಾಗಲೇ ಸ್ವಾಮೀಜಿಗಳು ಮುಂದಾಗ್ತಿದ್ರೆ ಅದು ಏನು ಅಂದರೆ ಜಾತಿ ಕಾಲಂನಲ್ಲಿ ಏನು ತೀರ್ಮಾನ ಮಾಡಬೇಕು, ಅದರ ಜೊತೆಗೆ ಇಲ್ಲಿ ಅಂದರೆ ಕೆಲವೊಂದಿಷ್ಟು ಸ್ವಾಮೀಜಿಗಳು ಪ್ರತ್ಯೇಕ ಧರ್ಮಕ್ಕಾಗಿ ಅಂದರೆ ಲಿಂಗಾಯತ ಪ್ರತ್ಯೇಕ ಧರ್ಮಕ್ಕಾಗಿ ಬಸವಯಾತ್ರೆ ಮುಖಾಂತರ ಈಗಾಗಲೇ ಬೇರೆ ಬೇರೆ ಗ್ರಾಮಗಳಲ್ಲಿ ಬೇರೆ ಬೇರೆ ನಗರಗಳಲ್ಲಿ ಒಂದು ಸಭೆಯನ್ನು ಮಾಡ್ತಾರೆ. ಅದರ ವಿರುದ್ಧವಾಗಿ ಇಲ್ಲಿ ಅಂದರೆ ಒಂದು ಬೃಹತ್ ಸಮಾವೇಶವನ್ನು ಮಾಡಿ ಅದಕ್ಕೆ ಟಕ್ಕರ್ ಕೊಡಬೇಕು ಅಂತೇಳಿ ದಿಂಗಾಲೇಶ್ವರ ಸ್ವಾಮೀಜಿಗಳು ಈಗಾಗಲೇ ಸಿದ್ಧತೆಯನ್ನು ನಡೆದರೆ ಇವತ್ತು ನಡೆಯುವಂತಹ ಸಮಾವೇಶ ಇಲ್ಲಿ ಒಂದು ಕಡೆ ಜಾತಿ ಕಾಲಮ್ಮು, ಅದರ ಜೊತೆಗೆ ಇಲ್ಲಿ ಅಂದರೆ ಪ್ರತ್ಯೇಕ ಲಿಂಗಾಯತ ಹೋರಾಟ, ಅದರ ವಿರುದ್ಧವಾಗಿ ಇಲ್ಲಿ ಅಂತಂದರೆ ದೊಡ್ಡದಂಥ ಒಂದು ಸಮಾವೇಶಕ್ಕೆ ವಾಣಿಜ್ಯ ನಗರಿ ಹುಬ್ಬಳ್ಳಿ ಸಂಪೂರ್ಣವಾಗಿ ಸಿದ್ಧವಾಗಿದೆ. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ.